ಓಂ ದ್ರಾಂ dattatreya ಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮ ಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಈ ಶುಭ ಸಂದರ್ಭ ಎಲ್ಲರಿಗೂ ಕೂಡ ವರಮಹಾಲಕ್ಷ್ಮಿ ವ್ರತಾಚರಣೆಯನ್ನ ಮಾಡಿ ಆ ಅಮ್ಮನವರ ಕೃಪಾಶೀರ್ವಾದವನ್ನು ಪಡ್ಕೊಂಡಿರುವಂತಹ ಸಂದರ್ಭ. ಇವತ್ತಿನಿಂದ 3 ದಿನಗಳು ಗುರು ರಾಘವೇಂದ್ರ ಸ್ವಾಮಿಗಳ ಆರಾಧನೆ ಕೂಡ ನಡೆಯುತ್ತೆ. ಸಾಕಷ್ಟು ಜನ ಭಕ್ತರು ಗುರುರಾಯರ ಒಂದು ಪೂಜೆಯನ್ನ, ದರ್ಶನವನ್ನು ಮಾಡ್ತೀರಿ. ಎಲ್ಲರಿಗೂ ಕೂಡ ಗುರುಗಳ ಅನುಗ್ರಹ ಕೂಡ ಪ್ರಾಪ್ತವಾಗಲಿ ಅಂತ ಪ್ರಾರ್ಥನೆ ಮಾಡ್ತೀನಿ. ಹಾಗೆ ಇವತ್ತಿನ ದಿನ ನೀವೆಲ್ಲರೂ ಆ ವರಮಹಾಲಕ್ಷ್ಮಿ ಪೂಜೆಯನ್ನು ಮಾಡಿ ಸಾಕಷ್ಟು ಜನ ಫೇಸ್ಬುಕ್ಕಲ್ಲಿ ಹಾಕಿದ್ದೀರಿ, ಇನ್ನು ಸಾಕಷ್ಟು ಜನ ಇನ್ಸ್ಟಾಗ್ರಾಮಲ್ಲಿ ಶೇರ್ ಮಾಡಿರ್ತೀರಿ, ಮನೆ ಮನೆಗಳಿಗೆ ಹೋಗಿ ದರ್ಶನ ಮಾಡಿರ್ತೀರಿ, ಅರಿಶಿನ ಕುಂಕುಮ ಮಂಗಳ ದ್ರವ್ಯಗಳನ್ನು ತಗೊಂಡಿರ್ತೀರಿ, ಎಲ್ಲವೂ ಮಾಡಿರ್ತೀರಿ. ಅದರ ಜೊತೆಯಲ್ಲಿ ನಾನು ಹೇಳಿದ್ದೆ ಅಷ್ಟಲಕ್ಷ್ಮಿಯ ಒಂದು ಪೂಜೆಯನ್ನ ಮಾಡಿ ಅಂತ. ಅಷ್ಟದಳ ಪದ್ಮ ಬರೆದು ಒಂದು ದಳದಲ್ಲಿ ನಾಣ್ಯ, ಒಂದು ದಳದಲ್ಲಿ ಅಡಿಕೆಯನ್ನ ಇಟ್ಟು ಪೂಜೆ ಮಾಡಿ ಅಂತ ಹೇಳಿದ್ದೆ. ಆ ನಾಣ್ಯ ಮತ್ತು ಅಡಿಕೆಗಳನ್ನ ಒಂದು ಕೆಂಪು ಬಟ್ಟೆಯಲ್ಲಿ ನಾನು ಹೇಳಿಕೊಟ್ಟಿದ್ದೆ. ಬಿಳಿ ಸಾಸಿವೆ, ಕವಡೆ, ಗೋಮತಿ ಚಕ್ರ ಮತ್ತು ಏಲಕ್ಕಿ ಲವಂಗವನ್ನ ಇಟ್ಟಿರಿ ಕೆಂಪು ವಸ್ತ್ರದಲ್ಲಿ ಅಂತ ಹೇಳಿದ್ದೆ ಹಿಂದಿನ ವಿಡಿಯೋಗಳಲ್ಲಿ. ವರಮಹಾಲಕ್ಷ್ಮಿ ಹಬ್ಬ ಶುಕ್ರವಾರ ಮಾಡಿದಿರಿ, ಭಾನುವಾರ ವಿಸರ್ಜನೆ ಮಾಡಿ ಅಂತ ಹೇಳಿದ್ದೆ. ವಿಸರ್ಜನೆ ಮಾಡಿದಿರಿ ಅಂತ ಅನ್ಕೊಂಡಿದ್ದೀನಿ. ಇನ್ನು ಕೆಲವರು ಮಾಡೋರು ಇದ್ದೀರಿ. ವಿಸರ್ಜನೆ ಮಾಡಿದಾದ್ಮೇಲೆ ಆ ಎಲ್ಲ ವಸ್ತುಗಳ ಜೊತೆಯಲ್ಲಿ ಈ ನಾಣ್ಯ ಮತ್ತು ಬಟ್ಲಡಿಕೆ ಇಟ್ಟು ಗಂಟು ಕಟ್ಟಿ ಮಹಾಲಕ್ಷ್ಮಿ ಪೂಜೆ ಮಾಡಿರುವಂತಹ ಒಂದೆರಡು ಹೂವಿನ ಪ್ರಸಾದವನ್ನು ಅದರೊಳಗಡೆ ಇಟ್ಟು ನಿಮ್ಮ ಕ್ಯಾಶ್ ಬಾಕ್ಸಲ್ಲಿ ಇಟ್ಕೊಂಡ್ಬಿಡಿ. ಇದು ಮಹಾಲಕ್ಷ್ಮಿ ನಿಮ್ಮ ಮನೆಗೆ ಅನುಗ್ರಹ ಮಾಡೋದಕ್ಕೆ ಸಹಕಾರವಾಗುತ್ತೆ. ಇದು ಮೊದಲನೇದು. ಎರಡನೇದಾಗಿ ಕಣ್ಣು ದೃಷ್ಟಿ ಬಿದ್ದಿರತ್ತೆ. ಹಾ, ಎಷ್ಟು ಚೆನ್ನಾಗಿ ಪೂಜೆ ಮಾಡಿದೀವಿ ಅಂತ ನೀವೇ ಅನ್ಕೊಂಡಿರ್ತೀರಿ. ನಮ್ಮನೇಲಿ ತುಂಬಾ ಚೆನ್ನಾಗಿ ನಡೀತು ಅಂತ ನಾವು ಮಾತಾಡ್ಕೊಂಡಿರ್ತೀವಿ. ಬೇರೆಯವರು ನೋಡಿದವರು ಕೂಡ ಹಾ ಹಾ ಎಷ್ಟು ಚೆನ್ನಾಗಿ ಕೂಡಿಸಿದ್ದಾರೆ, ಎಷ್ಟು ಚೆನ್ನಾಗಿದ್ದಾಳೆ ಮಹಾಲಕ್ಷ್ಮಿ, ಇವರ ಮನೆಯಲ್ಲಿ ಎಷ್ಟು ಚೆನ್ನಾಗಿ ದೇವರ ಮನೆ ಇದೆ ಅಂತೆಲ್ಲ ಆ ಕಣ್ಣು ದೃಷ್ಟಿ ಬಂದಿರತ್ತೆ. ಪಾಪ ಅವ್ರೇನು ಕೆಟ್ಟದಾಗ ಅಂದಿರಲ್ಲ, ಆ ಒಳ್ಳೇದೇ ಆಗಿದ್ರು ಕೂಡ ಆ ಕಣ್ಣು ದೃಷ್ಟಿಗೆ ಕಲ್ಲೇ ಕರಗು ಹೋಗುತ್ತೆ ಅಂತ ಹೇಳ್ತಾರೆ. ಆದ್ರಿಂದ ಇವತ್ತು ಭಾನುವಾರ ದೃಷ್ಟಿ ತೆಕ್ಕೊಳ್ಳುವಂತಹ ಒಂದು ವ್ಯವಸ್ಥೆ ಮನೆಗೆ ಮತ್ತು ನಮಗೆ ಎಲ್ಲರಿಗೂ ಕೂಡ ಆಗಿರುವಂತಹ ದೃಷ್ಟಿಯನ್ನ ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಇವತ್ತಿನ ಸಂಧ್ಯಾಕಾಲದಲ್ಲಿ ಮಾಡಬೇಕಾಗಿರೋದು ಏನಪ್ಪಾ ಅಂತಂದ್ರೆ, ಒಂದು ತೆಂಗಿನ ಚಿಪ್ಪು ತಗೊಳ್ಳಿ, ತೆಂಗಿನಕಾಯಿ ಚಿಪ್ಪು ತಗೊಳ್ಳಿ. ಆ ಚಿಪ್ಪಲ್ಲಿ ಮೊದಲನೇದಾಗಿ ಒಂದು ಸ್ವಲ್ಪ ಕಲ್ಲುಪ್ಪು ಹಾಕಿ, ಅದರ ಮೇಲೆ ಬಿಳಿ ಸಾಸಿವೆಯನ್ನು ಹಾಕಿ, ಅದರ ಮೇಲೆ 5 ಮೆಣಸಿನಕಾಯಿ, ಕೆಂಪು ಮೆಣಸಿನಕಾಯಿನ ಹಾಕಿ. ಕಲ್ಲುಪ್ಪು, ಬಿಳಿ ಸಾಸಿವೆ, ಮೆಣಸಿನಕಾಯಿ, ಅದರ ಜೊತೆಯಲ್ಲಿ ಬಹಳ ಮುಖ್ಯವಾಗಿ ಒಂದು ಸ್ವಲ್ಪ ಕರಿ ಸಾಸಿವೆ, ಇದಿಷ್ಟನ್ನು ಹಾಕಿ ಒಂದು 5 ಕರ್ಪೂರವನ್ನು ತಗೊಳ್ಳಿ. ಕರ್ಪೂರವನ್ನು ತಗೊಂಡು 5 ಕರ್ಪೂರವನ್ನು ಇದೆಲ್ಲದರ ಮೇಲಿರುವಂತಹ ತೆಂಗಿನ ಚಿಪ್ಪಲ್ಲಿ ಇಟ್ಟಿರ್ತೀರಿದೆಲ್ಲ, ಅದರ ಮೇಲೆ 5 ಕರ್ಪೂರವನ್ನು ಹಚ್ಚಿ ಮನೆ ಬಾಗಿಲ ಆಚೆ ಕಡೆ ನಿಂತ್ಕೊಂಡು 7 ಸಲ ಕ್ಲಾಕ್ ವೈಸು, 7 ಸಲ ಆಂಟಿ ಕ್ಲಾಕ್ ವೈಸ್, ಸರಿಯಾಗಿ ಜ್ಞಾಪಿಸ್ಕೊಳ್ಳಿ, ಜ್ಞಾಪಕ ಇಟ್ಕೊಳ್ಳಿ. ಕ್ಲಾಕ್ ವೈಸ್ ಮಾಡಿದ್ರೆ ಲಾಕ್ ಆಗ್ತಾ ಇದೆ ಅಂತ ಅಂದ್ರೆ ನಿಮ್ಮ ಮನೆಯ ದೃಷ್ಟಿ ಏನೇನಾಗಿದೆಯೋ ಕಣ್ಣು ದೃಷ್ಟಿ ಎಲ್ಲವೂ ಲಾಕ್ ಆಗ್ತಾ ಇದೆ. ಆ ದೃಷ್ಟಿ ಲಾಕ್ ಆದ ಮೇಲೆ unlocking method, anti clockwise, ಅದನ್ನ ತೆಗೆದಾಗ ನಿಮ್ಮ ಮನೆಗೆ ಯಾವುದೇ ದೃಷ್ಟಿ ಎಲ್ಲ ಲಾಕ್ ಆದ ಮೇಲೆ ಶುಭ ಕಾಮನೆಗಳು, ಶುಭ ವಿಚಾರಗಳು, ಶುಭ ಸಂದೇಶಗಳು, ಶುಭವಾದ ವಾತಾವರಣ ಉಂಟಾಗೋದಕ್ಕೆ ಅದನ್ನು ಅನ್ಲಾಕ್ ಮಾಡ್ತಾ ಇದೆ. ಕೆಟ್ಟ ದೃಷ್ಟಿ ಎಲ್ಲ ಹೋಯ್ತು, ಒಳ್ಳೆಯ ಕೃಪಾದೃಷ್ಟಿ, ದೇವರ ಕೃಪಾದೃಷ್ಟಿ ಬಂತು ಅಂತ ಅನ್ಲಾಕಿಂಗ್. ಅದಾದ್ಮೇಲೆ ಮೇಲಿಂದ ಕೆಳಗಡೆವರೆಗೂ ನಿವಾರಣೆ ಮಾಡಿದಾಗ ಸಂಪೂರ್ಣವಾಗಿ ನಮ್ಮ ಮನೆಯಲ್ಲಿ ಮಂಗಳಕರವಾದ ವಾತಾವರಣ ಉಂಟಾಗೋದಕ್ಕೆ ಸಹಾಯ ಆಗ್ತದೆ. ಇದನ್ನು ಮಾಡಿದ್ದಾದ್ಮೇಲೆ ತಗೊಂಡು ಹೋಗಿ ಮನೆಯ ಆಚೆ ಕಡೆ ಒಂದು ಮೂಲೆಯಲ್ಲಿ ಇಟ್ಟುಬಿಡಿ. ಅದು ಸುಟ್ಟು ಕರಕಲಾಗುತ್ತೋ ಇನ್ನೊಂದಾಗುತ್ತೋ ಮತ್ತೊಂದಾಗುತ್ತೋ ಹಾಕೊಳ್ಳಿ. ಅದನ್ನು ತಿರ್ಗಾ ನೋಡೋಕೆ ಬರಬೇಡಿ. ದೃಷ್ಟಿ ತೆಗೆದ ಆದಮೇಲೆ ಕೈಕಾಲು ತೊಳ್ಕೊಂಡು ಮನೆ ಒಳಗಡೆ ಬನ್ನಿ. ಇದು ನೀವು ಇವತ್ತು ಬಹಳ ಮುಖ್ಯವಾಗಿ ಮಾಡಬೇಕಾಗಿರುವಂತಹ ಕೆಲಸ. ಅದರ ಜೊತೆಯಲ್ಲಿ ಮಹಾಲಕ್ಷ್ಮಿಯ ತೆಂಗಿನಕಾಯಿ, ಅಕ್ಕಿ, ಆ ಕಲಶಕ್ಕೆ ಅಕ್ಕಿ ಹಾಕಿರ್ತೀರಿ, ಹಣ್ಣು ಹಾಕಿರ್ತೀರಿ, ಕೆಲವರು ನೀರು ಹಾಕಿರ್ತೀರಿ, ನಿಮ್ಮ ನಿಮ್ಮ ಸಂಪ್ರದಾಯದ ಅನುಸಾರವಾಗಿ ಪೂಜೆಯನ್ನು ಮಾಡಿರ್ತೀರಿ. ಆ ಏನೇನು ಉಪಯೋಗ ಮಾಡ್ಕೊಂಡಿದ್ದೀರಿ ವಸ್ತುಗಳು, ಅಕ್ಕಿ ಇರ್ಬೋದು, ಹಣ್ಣಿರಬಹುದು, ಅಥವಾ ವೀಳ್ಯದೆಲೆ ಇರಬಹುದು, ಮಾವಿನ ಸೊಪ್ಪಿರಬಹುದು, ತೆಂಗಿನಕಾಯಿ ಇರಬಹುದು, ಮತ್ತೆ ಅದರೊಳಗಿರುವಂತಹ ನೀರಿರಬಹುದು, ಎಲ್ಲವನ್ನು ಕೂಡ ವೇಸ್ಟ್ ಮಾಡದಿರ ಉಪಯೋಗ ಮಾಡಬೇಕು. ಹಣ್ಣಾದ್ರೆ ಹೆಚ್ಕೊಂಡು ರಸಾಯನ ಮಾಡ್ಕೊಳ್ಳಿ. ತೆಂಗಿನಕಾಯಿನ ಕೆಲವರು ಗೋಕುಲಾಷ್ಟಮಿಯ ದಿನ ಅದನ್ನು ತೆಗೆದು ಸಿಹಿ ಮಾಡಿ ಮನೆಯಲ್ಲಿ ಊಟ ಮಾಡ್ತೀರಿ.
ಇನ್ನು ಉಪಯೋಗಿಸಿರುವಂತಹ ಅಕ್ಕಿಯನ್ನ ಸಕ್ಕರೆ ಹಾಕಿ ಶಾಲ್ಯ ಅನ್ನ ಅಂತ ಹೇಳ್ತಾರೆ, ಆ ಶಾಲ್ಯ ಅನ್ನವನ್ನ ಮಾಡಿಕೊಂಡು ತಗೊಳ್ಳಿ. ಮಾವಿನ ಸೊಪ್ಪನ್ನ ಮನೆ ಬಾಗ್ಲಲ್ಲಿ ತಗಲು ಹಾಕಿ, ವೀಳ್ಯದೆಲೆ ಇಟ್ಟಿದ್ರೆ ವೀಳ್ಯದೆಲೆಯನ್ನ ಮನೆಯಲ್ಲಿರುವಂತಹ ದಂಪತಿಗಳು ಸ್ವೀಕಾರ ಮಾಡಿ. ಯಾವುದೇ ಕಾರಣಕ್ಕೂ ಕೂಡ ಇದನ್ನ ವೇಸ್ಟ್ ಮಾಡಬೇಡಿ, ಕೊಳಸಬೇಡಿ. ಕೊಳೆತು ಹೋಯ್ತು ಅಂತಂದ್ರೆ ಮಹಾಲಕ್ಷ್ಮಿ ಕೊಟ್ಟಿರೋ ಅನುಗ್ರಹ ಕೂಡ ನಮಗೆ ತಪ್ಪು ಹೋಗುತ್ತೆ. ಆದ್ರಿಂದ ಎಲ್ಲರೂ ಕೂಡ ಇದನ್ನ ಚಾಚು ತಪ್ಪದೆ ಫಾಲೋ ಮಾಡಿ ಮಹಾಲಕ್ಷ್ಮಿಯ ಅನುಗ್ರಹಕ್ಕೆ ಪಾತ್ರರಾಗಿ ಅಂತ ಹೇಳಿ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯಚರಣಾರವಿಂದಾರ್ಪಣಮಸ್ತು.